ನಮಸ್ತೆ ರೈತ ಬಾಂಧವರೇ, ನಾನು ಡಾಕ್ಟರ್ ಸಂಜಯ್ MT ಅಂತ. ಇದು ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಪ್ರಾಯೋಜನೆ ಸಮಗ್ರ ಕೃಷಿ ಪದ್ಧತಿಗಳು ಯೋಜನೆ. ಇಲ್ಲಿ ನಾವು ಒಬ್ಬ ರೈತರು ಮಳೆ ಆಶ್ರಿತ ಬೇಸಾಯದಲ್ಲಿ ಹೇಗೆ ಸಮಗ್ರ ಕೃಷಿ ಪದ್ಧತಿಯನ್ನು ರೂಪಿಸ್ಕೋಬೋದು, ಅದೇ ಥರ ನೀರಾವರಿ ಪದ್ಧತಿ ಇದ್ದರೆ ಹೇಗೆ ಸಮಗ್ರ ಕೃಷಿ ಪದ್ಧತಿಯನ್ನು ರೂಪಿಸ್ಕೋಬೋದು ಅಂತ ತೋರಿಸಿದ್ದೀವಿ. ಸಾಮಾನ್ಯವಾಗಿ ರೈತರಿಗೆ ಮಳೆ ಆಶ್ರಿತ ಕೃಷಿ ಅಂದರೆ ಒಂದು ತುಂಬಾ ಒಂದು ಅನಿಶ್ಚಿತ ವಾತಾವರಣ, ಮಳೆಯ ಅನಿಶ್ಚಿತೆ ಇವತ್ತಿನ ದಿನಗಳಲ್ಲಿ ಹೆಚ್ಚು ಉತ್ಪಾದನೆ ಕೊಡ್ತಾ ಇಲ್ಲ. ಸೊ ಅಂಥ ರೈತರು ತಮ್ಮಲ್ಲಿರುವ ಕೃಷಿ ಜಮೀನನ್ನು ವಿವಿಧ ಭಾಗಗಳಾಗಿ ಮಾಡಿಕೊಂಡು ಅದರಲ್ಲಿ ಕೃಷಿ ಬೆಳೆಗಳ ಜೊತೆಗೆ ತೋಟಗಾರಿಕಾ ಬೆಳೆಗಳನ್ನು ಬೆಳೆದು ಮತ್ತು ಇನ್ನೊಂದಷ್ಟು ಪ್ರಾಣಿ ಸಂಪತ್ತನ್ನು ಕೂಡ, ಅಂದರೆ ಏನು ನಾವು ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಮತ್ತು ಇನ್ನೂ ಮೊಲ ಸಾಕಾಣಿಕೆ ಇವೆಲ್ಲವನ್ನು ಸೇರಿಸ್ಕೊಂಡ್ರೆ ರೈತರು ಹೆಚ್ಚಿನ ಆದಾಯದ ಜೊತೆಗೆ ಹೆಚ್ಚಿನ ಒಂದು ಫಲವತ್ತತೆಯನ್ನು ಪಡಿಬೋದು. ಯಾಕಂದರೆ ಈ ಪ್ರಾಣಿ ಸಂಪತ್ತು ಅವರಿಗೆ ಒಂದು ಉತ್ತಮವಾದ ಸಾವಯವ ಗೊಬ್ಬರವನ್ನು ತಯಾರು ಮಾಡಲು ಬೇಕಾದ ಸಗಣಿ ಇರ್ಬೋದು, ಇಕ್ಕೆ ಇರ್ಬೋದು, ಗಂಜಲ ಇರ್ಬೋದು, ಇದನ್ನು ಕೊಡುತ್ತೆ. ಇದರಿಂದ ಅವರು ಎರೆಹುಳ ಗೊಬ್ಬರವನ್ನು ತಯಾರು ಮಾಡ್ಕೋಬೋದು ಮತ್ತು ಮನೆಗೆ ಬೇಕಾದಂಥ ಬಯೋಗ್ಯಾಸನ್ನು ಅವರು ಮಾಡ್ಕೋಬೋದು. ಇಲ್ಲಿ ಮಳೆಯಾಶ್ರಿತ ಸಮಗ್ರ ಕೃಷಿಯಲ್ಲಿ ಕೃಷಿ ಹೊಂಡವನ್ನು ಮಾಡಿಕೊಂಡು ಕೃಷಿ ಹೊಂಡದಲ್ಲಿ ಮೀನುಗಳ ಸಾಕಾಣಿಕೆ ಜೊತೆಗೆ ಅದರ ಮೇಲ್ಗಡೆ ಒಂದು ಕೋಳಿ ಶೆಡ್ಡನ್ನು ಮಾಡಿಕೊಂಡ್ರೆ ಕೋಳಿಯಿಂದ ಬೀಳುವ ಇಕ್ಕೆಗಳು ಮೀನಿಗೆ ಆಹಾರ ಆಗುತ್ತೆ. ಮೀನು ಕೂಡ ಅದನ್ನು ತಿಂದ ನಂತರ ಭೂಮಿಯ ನೀರಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಅದನ್ನು ಅವರು ಕೃಷಿ ಬೆಳೆಗಳಿಗೆ ಹಾಯಿಸ್ಬೋದು. ಮತ್ತು ಜೇನು ಪೆಟ್ಟಿಗೆಗಳನ್ನ ನೀವು ಕಾಣ್ತಾ ಇದ್ದೀರಾ, ಇದು ಒಂದು ಹೆಚ್ಚಿನ ಉತ್ಪಾದನೆಯನ್ನು ಕೊಡುವಂಥ ಒಂದು ಕೃಷಿ. ಹಾಗಾಗಿ ಬನ್ನಿ ರೈತರೇ, ನಮ್ಮ ಸ್ಟಾಲ್ ನಂಬರ್ 23 ಕೃಷಿ ವಿಶ್ವವಿದ್ಯಾಲಯದ ಏನು Krishi mela ನಡೀತಾ ಇದೆ, ಇಲ್ಲಿ ಬನ್ನಿ, ಹೆಚ್ಚಿನ ಮಾಹಿತಿಯನ್ನು ಸಮಗ್ರ ಕೃಷಿ ಪದ್ಧತಿಗಳ ಬಗ್ಗೆ ಪಡೆದುಕೊಳ್ಳಿ. ನಮಸ್ಕಾರ.